ಹಾಯ್ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. ಸ್ನೇಹಿತರೆ, ಇವತ್ತು ಎರಡು ಹುಂಜ ಹತ್ರ ಸೆಲ್ ಮಾಡ್ತಾ ಇದ್ದಾರೆ. ಎರಡು ಎರಡು ಕೂಡ ಫುಲ್ ಬ್ಲ್ಯಾಕ್ ಕಲರ್ ಇದ್ದಾವೆ, ಕ್ವಾಲಿಟಿ ಚೆನ್ನಾಗೈತೆ ನೋಡಿ. ತಗೋಬೇಕು ಅನ್ನೋರು ವೀಡಿಯೋನ ಪೂರ್ತಿಯಾಗಿ ನೋಡಿ, ಅರ್ಧಂಬರ್ಧ ವೀಡಿಯೋ ನೋಡೋಕೆ ಹೋಗಬೇಡಿ. ರೇಟ್ ಕೂಡ ಅಣ್ಣವ್ರು ಹೇಳಿದ್ದಾರೆ, ಕಡಿಮೆನೇ ಹೇಳಿದ್ದಾರೆ. ಈ ವಿಡಿಯೋದಲ್ಲಿ ಹೇಳ್ಕೊಡ್ತೀನಿ. ಅದಕ್ಕೂ ಮುಂಚೆ ನೀವೇನಾದರೂ ನಮ್ಮ ಯೂಟ್ಯೂಬ್ ಚಾನಲ್ನ ಮೊದಲನೇ ಸಲ ನೋಡೋರಿದ್ದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಹಾಗೂ ವಿಡಿಯೋಕ್ಕೆ ಒಂದು ಲೈಕ್ನ ಮಾಡಿ. ಯಾವುದೇ ರೀತಿ ಕೋಳಿ ಆಗಿರ್ಬೋದು, ಹುಂಜ ಆಗಿರ್ಬೋದು ತಗೋಬೇಕು ಅಥವಾ ಮಾರಬೇಕು ಅನ್ನೋರು ಸ್ಕ್ರೀನ್ ಮೇಲೆ ನಮ್ಮ ವಾಟ್ಸಪ್ ನಂಬರ್ ಇರುತ್ತೆ, ಆ ನಂಬರ್ಗೆ ಫೋಟೋ ಆಗಲಿ ವೀಡಿಯೋ ಆಗಲಿ ಕಳಿಸ್ಕೊಟ್ರೆ ನಾವು ಮಾರಾಟ ಮಾಡಲು ಬೇಗ ಸಹಾಯ ಮಾಡುತ್ತೇವೆ. ಸ್ನೇಹಿತರೆ, ಇವತ್ತು ಬೆಂಗಳೂರಿನಿಂದ ಇವೆರಡು ಹುಂಜಾದ್ರೆ ಸೇಲ್ ಮಾಡ್ತಾ ಇದ್ದಾರೆ. ಎರಡು ಕೂಡ ಇವ್ರ ವಯಸ್ಸು ಬಂದುಬಿಟ್ಟು ಹತ್ತು ತಿಂಗಳು, ಕಲರ್ ಬಂದುಬಿಟ್ಟು ಫುಲ್ ಬ್ಲ್ಯಾಕು, ಸರಿನಾ, ಫುಲ್ ಬ್ಲ್ಯಾಕ್ ಕಲರು. ಇವು ತಳಿ ಬಂದುಬಿಟ್ಟು ಅಣ್ಣವರು ದೊಡ್ಡ ತಳಿ ಅಂತ ಹೇಳ್ತಾರೆ. ಇದ್ರ ಬಗ್ಗೆ ಅಣ್ಣವ್ರನ್ನ ಕೇಳ್ರಿ ಇನ್ನು. ಇದ್ರ ತೂಕ ಬಂದುಬಿಟ್ಟು ಒಂದೊಂದು ಏನಿಲ್ಲ ಅಂದ್ರೂ ಮೂರಿಂದ ಮೂರುವರೆ ಕೆ ಜಿ ಬರ್ಬೋದು ಅಂತ ಹೇಳಿದ್ದಾರೆ. ಇನ್ನು ಇವಟ್ರ ರೇಟ್ ನೋಡೋದಾದರೆ ಅಣ್ಣವರು ಒಂದು ಹುಂಜಕ್ಕೆ ಮೂರುವರೆ ಸಾವಿರ ಅಂತೆ, ಎರಡು ತೊಗೊಂಡ್ರೆ ಸೆವೆನ್ ತೌಸಂಡ್ ಆಗುತ್ತೆ, ಸರಿನಾ. ಎರಡು ಎರಡು ಸೇರಿ ಏಳು ಸಾವಿರ, ಒಂದು ತೊಗೊಂಡ್ರೆ ಮೂರುವರೆ ಸಾವಿರಕ್ಕೆ ಒಂದು ಕೊಡ್ತಾರೆ ಅಂತ ನೋಡಿ. ಯಾರಾದರೂ ಬೇಕಿದ್ದರೆ ಅಣ್ಣವ್ರಿಗೆ ಕಾಲ್ ಮಾಡಿರಿ. ಅಣ್ಣವ್ರ ಹೆಸ್ರು ಬಂದುಬಿಟ್ಟು ದೇವರಾಜ್ ಅಂತ. ಇವರ ಅಡ್ರೆಸ್ ಬಂದುಬಿಟ್ಟು ಬೆಂಗಳೂರಲ್ಲಿ ನೆಲಮಂಗಲ ಅಂತ ಹೇಳಿದ್ದಾರೆ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಆಲ್ ಓವರ್ ಕರ್ನಾಟಕ ಟ್ರಾನ್ಸ್ಪೋರ್ಟ್ ಅಂದರೆ ಆಲ್ ಓವರ್ ಕರ್ನಾಟಕಕ್ಕೆ ಡೆಲಿವರಿ ಕೊಡ್ತಾರೆ ಅಂತೀರಿ, ಎಲ್ಲಾದರೂ ಡೆಲಿವರಿ ಕೊಡ್ತೀನಿ ಅಂತ ಹೇಳ್ತಾರೆ ನೋಡಿ. ಯಾರಾದರೂ ಬೇಕಿದ್ದರೆ ಕಾಲ್ ಮಾಡಿರಿ. ಅವರ ಮೊಬೈಲ್ ನಂಬರ್ ಬಂದುಬಿಟ್ಟು ವೀಡಿಯೋ ಕೆಳಗಡೆ ಇರುತ್ತೆ, ಬೇಕಿದ್ದರೆ ಕಾಲ್ ಮಾಡಿ.